ಬಾಯಾಗಣ.
ರೋಡ್ಗೆ ಹೋಗ ರೋಡ್.
ಅಂತೂ ಇಂತೂ ಫೈನಲಿ ಗೆಜ್ಜಿ ಗೆಜ್ಜಿ ರೀ.
ಚಲ್ ಚಲ್ ಚಲ್, ರಾತ್ರಿ 12 ಗಂಟೆಗೆ.
ನಮ್ಮ ಅವ್ವ ಆತಿರಿ, ಸೌದತ್ತಿ ಹೋಗಿದ್ರಿ, ಹೊಟ್ಟೆ ಹಸ್ತೈತ್ರಿ, ಊಟ ಮಾಡ್ಬೇಕ್ರಿ. ನಾವೇನು ಮಾಡಿಲ್ರಿ. ಹೊಸಮತಿ ಇದು.
ಇಲ್ಲ, ಹೊಸ ಮತಿ.
ಸುಮತಿ, ಸುಮತಿ.
ಶ್ರೀಮತಿ.
ಶ್ರೀಮತಿ ಬರ್ತಾ ತಡಿಯಪ್ಪ. ಅಲ್ಲ ಬೇಡ, ಅಲ್ಲ ಬ್ಯಾಡ ನೀ.
ಅಳಕತ್ತಿಲ್ಲ
ಕೈ ಅದು ಹೆಂಚ್ಕೊಂಡಿ.
ಅಳ ಬ್ಯಾಡ. ನಮ್ಮಮ್ಮ ನಂಗೆ ಚೆನ್ನಾಗಿ ಕೊಡ್ಸಾಡ್ರಿ. ಏ ಸರಿ ಲೆಕ್ರಿ.
12 seconds later.
ನಮಸ್ಕಾರ ರೀ ಎಲ್ಲರಿಗೂ. ನಮಸ್ಕಾರ ಹೇಳೋರ್ಗೆಲ್ಲರ.
Hi.
Hi guys, hi guys.
Hi guys, ನಮಸ್ಕಾರ ರೀ ಎಲ್ಲಾರ್ಗಿ.
ನಮ್ದ ಹಿಂದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, thank you so much ಅಣ್ಣ.
ನಮ್ಮ ಹಿಂದಿನ ವಿಡಿಯೋ ನೋಡಿ ಟ್ಯಾಂಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹಾ, ಮತ್
ಸಾಕ್ ಸರ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆ
ಬರ್ರಿ, ಮುಂದಿನ ದಿನಕ್ಕೆ ನೋಡೋಣ್ರಿ.
ಇವತ್ರಿ ನಮ್ಮ ಮನ್ಯಾಗ ಚಿಕನ್ ಮಾಡಕತ್ತೀರಿ, ಚಿಕನ್ ವ್ಲಾಗ್ ಮಾಡ್ತಾರ್ರಿ ಅಂತ ಹೇಳ.
ನಮ್ಮ ಮನ್ಯಾಗ ಚಿಕನ್ ತೊಗೊಂಬಂದಾರಿ, ಚಿಕನ್ ಮಾಡ್ತಾರ್ರಿ. ಈಗ ಹುಡುಗರು ಹಸುದ್ದಾರಿ, ಒಳಗೆ ಹೊಂಟಾರಿ ಅವರು.
ಹಾಂ.
ಕರ್ಕುರ್ ಮಾಡಕತ್ತಾರ್ರಿ ಅವ್ರು ನನಗೆ.
ಹ್ಞೂ, ಕರ್ಕೋರ್. ನಾನು ನಂದು ಕೆಲಸ ಏನಿಲ್ಲ ಈಗ. ಏಯ್! ಬರ್ರಿ, ನಾವೀಗ ನೋಡ್ರಿ ಆರಾಮ ರೆಸ್ಟ್ ಮಾಡಲಿ.
ಎದಿರ್ತಪ್ಪ.
ಇನ್ನೊಂದ್ರಿ ಇವತ್ತು ನೋಡ್ರಿ.
ಏ ಬೆಕ್ಕ, ಏ ಬೆಕ್ಕ ಬೆಕ್ಕ, ಏ ಬೆಕ್ಕಲೇ.
ಚಂದ ಅವ ಚೈನಾ.
ಇದನ್ನ ಹಿಡಿ.
ಚೈನಾ ಚಂದವು ತೋರ್ಸಿ. ನಮ್ಮಮ್ಮ ನಂಗೆ ಚೈನಾ ಕೊಡ್ಸಾಳ ನೋಡ್ರಿ, ಹಿಡ್ಕೊ.
अभी मजा आएगा ना भिड़ो।
ಚೈನಾ ಚಂದವು ತೋರ್ಸಿ. ನಮ್ಮಮ್ಮ ನಂಗೆ ಚೈನಾ ಕೊಡ್ಸಾಳ ನೋಡ್ರಿ, ಹಿಡ್ಕೊ. ಚೈನಾ ಹಾಕೋತೇನ.
ತಡಿ.
ನಮ್ಮಮ್ಮ ನಂಗೆ ಚೈನಾ ಕೊಡ್ಸಾಳ್ರಿ. ಏ ಸರಿ ಲೆಕ್ರಿ.
ನೋಡ್ರಿ ಇಲ್ಲ ನಮ್ಮಮ್ಮಾಗ, ಏ ನಮ್ಮಮ್ಮ ಅಂತ ನೋಡು, ನಮ್ಮಮ್ಮ.
ನೋಡ್ರಿ, ನಮ್ಮ ಮೊಮ್ಮಗಳಿಗೆ ಚೈನಾ ತಂದೆ ನೋಡ್ರಿ.
ಚೈನಾ.
ಇವಕ್ಕ 15,000 ರೂಪಾಯಿ ಮುಟ್ಟಾವ್ರಿ.
15,000 ರೂಪಾಯಿ.
ಹ್ಞೂ.
ಎಷ್ಟು ಮುಟ್ಟಿದೇವ?
ಅವು ಅವು ತೋರ್ಸು ಅವು. ಏ ಅಕ್ಕ.
10,600. ಹ್ಞೂ.
ಅವ್ನ ಹಾಕಿ ಕಾಸು ಮತ್ತು 15,000 ಅಂದಂಗನ. ನೋಡ್ರಿ, ನಮ್ಮ ಮೊಮ್ಮಗಳಿಗೆ ಚೈನಾ ತಂದೇವಿ.
ನಮ್ಮಮ್ಮ.
10,000 ಮುಟ್ಟಿದು.
ಹ್ಞೂ, ತೈಲ ಹಾಕತ್ರಿ.
ಚೈನಾ ಹಿಡಿಸ್ತೇವೆ ನೋಡ್ರಿ ಮೊಮ್ಮಗಳಿಗೆ.
ಆರು ನನ್ನ ದುಡ್ಡು ಹಾಕತ್ತಾರ.
ನೋಡು, ನನ್ನ ಕಾಲು ಹಿಡಿದು ಕೊಡಾಳ್ರಿ.
ನಮ್ಮ
10,000 ರೂಪಾಯಿ ಹೆಚ್ಚಿಂದ ನಾ ಮೊಮ್ಮಗಳಿಗೆ ತಂದು ಹಿಡ್ಸತ್ತೇನಿ.
ಹಾಕದೊಂದು.
ಕಾಲು ಹಿಡಿಸಿ ಕೊಡಾಳ್ರಿ.
ಅಂತೂ ಇಂತೂ ಫೈನಲಿ ಗೆಜ್ಜಿ ಗೆಜ್ಜಿ ರೀ.
ಚಲ್ ಚಲ್ ಚಲ್, ರಾತ್ರಿ 12 ಗಂಟೆಗೆ.
ಚಲ್ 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 ಚಲ್.
ಚಂದ ಅದು ಇಲ್ರಿ? ಚಂದ ಅದು ಲಕ್ಷ್ಮಿ.
ಹ್ಞೂ.
ಇಲ್ಲಿ ನೋಡಿ ಹೇಳ್ಬೆ ನಮ್ಮ ಪ್ರಿಯ ವೀಕ್ಷಕರಿಗೆ.
ಚಂದ ಅದು.
ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಚೈನಾ ತಂದೇನಿ.
ಎರಡ್ ಸಲ ಹಾಕಿದೆ.
ಆಕಿ ಎಟ್ ಹೇಳ್ಕೊಡ್ತಾರ ಹೇಳ್ತಾಳ ಆಕಿ. ಹಾಂ ಹಾಂ, ಚಂದದ ರೀ.
ಚಂದ ಅದಾವ ರೀ.
ಮಸ್ತ್ ಅದಾವ್ರಿ.
Thank you so much ರೀ.
ಕಮೆಂಟ್ದಾಗ ಹಾಕ್ರಿ ಹೆಂಗದ ಅಂತಿ. ಹಾಕ್ರಿ, ಪಟ್ನೆ ಹಾಕ್ರಿ, ಕಮೆಂಟ್ ಹಾಕೇ ಬಿಡ್ರಿ ಈಗ.
ನೋಡ್ರಿ, ಚಂದ ಅದ ಇಲ್ರಿ? ಕಮ್ಮಿಟ್ ಹಾಕ್ರಿ.
ಕಮೆಂಟ್ ಹಾಕ್ರಿ, ಮತ್ತೇನು?
ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡ್ರಿ.
ಶೇರ್ ಮಾಡ್ರಿ.
ಊಟ ಮಾಡ್ರಿ.
ಊಟ ಮಾಡ್ರಿ.
ಮಕ್ಕೋರಿ. ಏ, ಪೂರ್ತಿ ವಿಡಿಯೋ ನೋಡ್ರಿ.
ಇಡೀ ನೋಡ್ರಿ.
ಪೂರ್ತಿ ವಿಡಿಯೋ ನೋಡ್ಕ ಆಮೇಲೆ ಮಕ್ಕೋರಿ.
ಹಾ, ಮತ್ತೆ ಅರ್ಧಕ್ಕ
ಅರ್ಧಕ್ಕ.
ಅರ್ಧಕ್ಕ ನೋಡ್ಕಸ ಮಕ್ಕೊಂತೀರಿ ನೀವು.
ಹಾಂ, ಬರ್ರಿ ಬರ್ರಿ. ನಾವು ಈಗ ಹೊಟ್ಟೆ ಹಸ್ತೈತ್ರಿ. ನಮ್ಮ ಅವ್ವ ಹತ್ತಿರಿ, ಸೌದತ್ತಿ ಹೋಗಿದ್ರಿ, ಹೊಟ್ಟೆ ಹಸ್ತೈತ್ರಿ, ಊಟ ಮಾಡ್ಬೇಕ್ರಿ. ನಾವೇನು ಮಾಡಿಲ್ರಿ. ಏನಿದು ಏನಿದು ಏನು?
ಚಾ ಮಾಡಿದ್ರಿ ಇಲ್ಲೋ ಚಾರ?
ಚಾ ಇಲ್ಲ, ನಾವು ಚಾ ಕುಡಿಯಾರಿಲ್ಲ, ನಾವು ಚಾ ಮಾಡೋರಲ್ಲ.
ಏನು ಮಾಡೇ ಇಲ್ಲ ಇವ್ರು.
ನಮ್ಮ ಮನೆ ಬಾಜುಕ ಫಂಕ್ಷನ್ ಐತಿ, ಅದಕ್ಕೆ ಹೂ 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 ಆಗೈತಗತ್ರಿ.
ನಮ್ಮ ಹೊಟ್ಟೆ ಮೊದ್ಲ ತಿಂದಿಲ್ಲ ನಾವು.
ಹೊಟ್ಟಿ ಮೊದಲು ತಿನ್ರಿ. ಈಕಿ ಇಟ್ಟು ಇಟ್ಟು ಕರಗದ ನೋಡ್ರಿ ಈಕಿ. ಈಕಿ ಬೆಳಗದ ಅಂತ ಅಂಬಿರಿ, ಫಿಲ್ಟ್ರ್ ಹಾಕಿರ್ತದ್ರಿ ಎಲ್ಲ ಅಷ್ಟು ಇಷ್ಟ ಅದಾವ್ರಿ. ನಾ ಬಾ
ಫೋನ್ ಇಲ್ಲೇ ಇಟ್ಟಿಲ್ಲ ಹಾಗೆ. ಏ ಸರಿ.
ಓ, ಅವ್ರು ಚಿರತ್ತ, ನನಗೂ ಚಿರಂಗಾಗತ್ತದ ಅವ್ರು ನೋಡ್ಕ.
ಹೋಗ ನೀನು ಕುಡಿ.
ಅಕ್ಕ, ನಾನು ಬರ್ತಂತಳ್ರಿ. ಇಲ್ಲ, ನಾನು ಅವ್ರು ಚಿರು ವಾ ತಂದು ನನಗೂ ಬಾಯಿ ಹುರುಹುರು ಅನ್ನೋದು, ನನಗೂ ಬಾಯಿ ಹುರುಹುರು ಅನ್ನೋದು ಇದು ಕರೆಗೂ.
ಹೋಗ ನೀನು. ನೀನು ಅಲ್ಲಿ ನೋಡ್ಕೊಂಬ.
ಬಾ ಇಲ್ಲಿ, ಹೆಲ್ಪ್ ಮಾಡ್ಬಾ ಬಡ ಬಡ ಮಾಡೋಣ.
ದೇವರನಿಗೂ ಬಾಯಿ ಹುರುಹುರು ಅನ್ನೋದು ನಂದು.
ಏ ಹೋಗ್ರಿ, ಹೆಲ್ಪ್ ಮಾಡವ್ರಿ.
ಹಾಂ.
ಓ, ನೀ ಏನ್ ಮಾಡ್ತೀಯವ್ವ?
ಹಾಂ.
ಇಲ್ಲ, ಐತಂದ.
ಏನಿದು? ಮೈಕ್ ತಗೋ, ಮೈಕ್ ತಗೋಗಿಡ.
ಹಾಕೋಲ್ಲ ಅವ್ವ.
ಹ್ಞೂ.
ಇನ್ನೂ ಐತೆನಾ?
ಏನ್ ಮಾಡತ್ತೀನಿ?
ಇದು ಆಕ್ಚುಲಿ ಚೆನ್ನಾಗಿ.
ಪಾನಿ ಪಾನಿ ಪಾನಿ. ಅವರೆಲ್ಲ ಪಾನಿ ಪಾನಿ ಅನ್ನಕ, ನನಗೆ ಪಾನಿ ಪಾನಿ ಅನ್ನತ್ರಿ. ಪಾನಿ ಪಾನಿ ಪಾನಿ. ನನಗೊಂದು ಪಾಪಡೆ, ಇನ್ನೊಂದು ಅರ್ಧ. ಏನು ಮಮ್ಮಿ, ಏನು ಹೆಲ್ಪ್ ಆಗ್ಬೇಕು ಹೇಳಿ ಮಮ್ಮಿ. ಏ.
ಅದು ಇನ್ನೊಂದು ಎಲ್ಲೈತೋ ಇದು ನೋಡಿದು.
ಯಾವ್ದು?
ಏನ?
ಕಬ್ಬಣದ್ದು ಇದು ಇದು ಇದರಲ್ಲಿ ಒಡೆದು ಹೋಗತಿ ಕಲ್ಲು.
ನನಗೆ ಗೊತ್ತ, ನಾ ಇರ್ತೀನಿ.
ಏನ್ ಮಾಡಕತ್ತೀರ ಇಬ್ರು ಸೇರ?
ಚಿಕನ್.
ಮತ್ತ?
ಚಿಲ್ಲಿ ಚಿಕನ್.
ಮತ್ತ?
ಕರಿಮೆ ಚಿಕನ್.
ಮತ್ತ?
ಬಡಸೊಪ್ಪು ಚಿಕನ್.
ಮತ್ತ?
ಗೊಂಬೆ ಚಿಕನ್.
ಮತ್ತ?
ಕೋಳಿ ಚಿಕನ್.
ಮತ್ತ?
ಅಷ್ಟ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈಗ ನಾ ಕೇಳಿದ್ದೇನಂತಂದ್ರೆ ಈಗ ಏನು ಹಾಕಕತ್ತೀರಿ, ಏನು ಮಾಡಕತ್ತೀರಿ ಅಂತ ಕೇಳತ್ತೀನಿ. ನಾ ಹೇಳೋದೊಂದ, ನೀವು ಮಾಡೋದೊಂದ.
ಹಂಗಲ್ಲ ಹಂಗಲ್ಲ, ವಾಸನೆ. ಹಾಂ ಹಾಂ ಹಾಂ
ಎಣ್ಣೆ ಹಾಕಿ.
ಎಣ್ಣೆ ಎಲ್ಲೈತಿ? ಹೌದು, ಇದ್ರಾಗ ಯಾವ್ದು ಎಣ್ಣೆ ಬೇಕು?
ಎರಡು ಎರಡು ಎಣ್ಣೆ ತಗೋ.
ಮತ್ತು ಇದೇ ಕಲರ್ ಬೇರೆ ಐತಿ, ಅದ ಕಲರ್ ಬೇರೆ ಐತಿ ನೋಡ್ಬೇ. ಎಣ್ಣೆ ಇದಕ್ಕೆ ಹಾಕೋದಿಲ್ಲ ಬಾಯಿಗೆ? ಸಾರಿ, ಏನದು?
ಕುಕ್ಕರ.
ಕುಕ್ಕರಿಗೆ.
ಹಾಕ್ನಿ.
ನೋಡು.
ಹಾಕ ಹಾಕು ಹಾಕ್.
ಓ.
ನೋಡ್ರಿ, ಇಲ್ಲ ಅಡಿಗೆ ಕಲಿಬೇಕಂತಂದ್ರ ನಮ್ಮವ್ವ ಅಡಿಗೆ ಕಲಿಸ್ತಾರ.
ಪುಣ್ಯಕ್ಕ ಶಾಕ್ ಅದ ಅಡ್ಗೆ ಕಲ್ಸೋದು. ಹಿಂಗೆ ದಿನ ಏನಾರ ಕರ್ಕೊಂಡು ಕಲ್ಸಿದ್ದೆ ಅಂದ್ರೆ ಇಟ್ಟತನ ಪೂರ ಅಡ್ಗೆ ಕಲ್ತ್ ಬಿಡ್ತಿದ್ದೆ. ಕೌ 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 ಕೌ.
ಅಯ್ಯೋ, ನೀ ಬರೋದನ್ನಿಲ್ಲ, ಆಕಿ ಕಲ್ಸೋದನ್ನಿಲ್ಲ.
ಯಾಕೆ
ಅಮಾಶು ನೀವು ಬಂದ್ರ ಆಕಿ ಹಂಗ ಮಾಡ್ತಾಳ.
ಬೈತಾಳಪ್ಪ, ಬೌ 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 ಕೌ ಕೌ ಕೌ.
ಅದೇ ನೀವು ಅಮಾಶು ನೀವು ಬಂದ್ರ ಕೌ ಕೌ ಮಾಡ್ತಾಳ ಆಕಿ.
ಏ ಸರಿ ಓಪ, ಕೈಯಾಗ ಏನೈತಿ ನೋಡು ಮತ್ತೆ ಹೆಚ್ಚಿ ಬಿಡಕ್ಕೆ ನೀನು.
ಉಳ್ಳಾಗಡ್ಡಿ ಹಾಕು.
ಇವತ್ತು ನಾ ಚಿಕನ್ ಏನು ಮಾಡತ್ತೀನಿ, ಬಿರಿಯಾನಿ ಮಾಡಕತ್ತೀನಿ ನೋಡ್ರಿ. ಕಲ್ಕೋತ ಇಷ್ಟ ಸಾಕು ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಹಾಕ್ನಿ ಹಾಕಿ.
ಜಿಂಕಿ ಬಿರಿಯಾನಿ ಮಾಡ.
ಜಿಂಕಿ ಬಿರಿಯಾನಿ, ಜಿಂಕಲಕ್ಕ ಜಿಂಕಲಕ್ಕ ಜಿಂಕ ಜಿಕ್ಕ ಜಿಂಕಲಕ್ಕ ಜ.
ಕೇಸೆ ಕೇಸೆ ಹದಲ್ಲ. ಏ ಜಿಗ್ಗ ಜಿಗ್ಗ, ಏ ಜಿಗ್ಗ, ಏ ಜಿಗ್ಗಲೇ.
ಇಟ್ಟು ಉಳ್ಳಾಗಡ್ಡಿ ತೊಗೊಂಡೇನ್ರಿ.
ಏಟ?
ಇಷ್ಟು.
ಸಾಕಕ್ಕ. ಏಯ್ಯ, ಒಗಿತಾರೆ ನಂಗ.
ಎದ್ರಿಗೆ ಬರ್ತೈತಪ್ಪ ಕೈ ಸಿಡಿದ್ರೆ.
ಏನೇನಾಗದನ?
ಇದೇ ಚಮಚಲಿ ಮಿಕ್ಸ್ ಮಾಡ್ಲಿ ಬೇ.
ಕಡಸು.
ಬೌ.
ಹೇ.
ಅಯ್ಯಪ್ಪ, ಏನು ಅದ್ರ ಪುಕ್ಲೆದಾಳ ಬೌ. ಯಪ್ಪ, ಇಟ್ಟು ಅನ್ಸ್ತಾಳಕ್ಕೆ ನಂಗೆ ಗೊತ್ತಿರಕಿಲ್ರಿ. ಹಾ.
ಮುಕೊಂಡ್
ಅಟ್ಟು ಹಾಕ್ತೇನೆ ನೋಡು.
ಬಿಡು.
ಒಂದು ಸಾಕ?
ಇದ್ರಾಗ 2ರಿಂದ 3 ತುಂಡು ಮಾಡಿ ಹಾಕು.
ಅಲ್ಲ ಅದು
ಕಟಾಡ್ಸಿ.
ಎಣ್ಣೆ ಸಿಡಿತೇವ್.
ಯಾಡ?
ಈ ಎಣ್ಣೆ ಸಿಡಿತಪ್ಪ.
ತುಂಡು ಮಾಡಿ ಹಾಕು.
ನೋಡ್ತಿ, ಇಟ್ಟಿಟ್ಟು ಆರು ತುಂಡು ಮಾಡ್ಯಾನ.
ಬಿಡು.
ಅಟ್ಟು ಹಾಕಕ್ಕ ಅದ ಪೂರ ಪ್ಯಾಕೆಟ್ ಹಾಕ, ಸಾಲದಲ್ಲದ.
ಸಾಕು. ಸಾಕು.
ಹಾಕ್ಲಾ ನಾನು? ಏನು ಹಾಕೋದು ಹಾಕ್ಬಿಡಕ್ ನಾನು.
ಕಟಾಡ್ಸಿ.
ಏನು ಅಡುಗೆ ಮಾಡ್ತಿದ್ದ ಇದ ಗಿಡ್ಡಿ ಊರ್ ಬಡ್ಡಿ ನೋಡಿ ನಿಂದ್ರ ಸ್ಟೈಲ್ ನೋಡ್ರಿ ಈಕಿದು. ಕಾಲ್ ಎತ್ತರಿಸ್ಕ, ಕಾಲ್ ಎತ್ತರಿಸ್ಕ.
ಅದು ಕಾಣಂಗಿಲ್ಲ, ಹಿಂಗಾರ ಕಾಣಿಸ್ತದ ಬರ್ಬೋದು.
ನೋಡು.
ನೈಟ್ ಹೈಟ್ ಇದ್ದಿದ್ನ ಬರಬ್ಬರ ಆಕಿತ್ತ. ದೇವರ ಒಂದ್ ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ಟ. ಹಿಂಗಾರ ಬರಬರ ಅನ್ಸಲ್ಲ ಹಿಂಗಾರ. ದೇವ್ರ ಸಿಟ್ಟಿತ್ತು ಅನ್ಸುತ್ತ ನನ್ನ ಮೇಲೆ, ಅದಕ್ಕೆ ಮಿಸ್ಟೇಕ್ ಮಾಡಿಬಿಟ್ಟ ನಾವು.
ಬೌ.
ಇದನ್ನ ಇದೇನೇನಿದು?
ಉಳ್ಳಾಗಡ್ಡಿ ಅದು ಉಳ್ಳಾಗಡ್ಡಿ ಒಂದು.
ಮಿಸ್ಕಿ ಏನ ಮಿಸ್ಕರ್ ಏನ ಮಿಸ್ಕಿ ಏನದಕ್ಕ ಗ್ಯಾಂಡ್ರ
ಕೆಂಪು
ಮಿಕ್ಸರ್ ಮಿಕ್ಸರ್ ಅಂತಾರನ, ಮಿಕ್ಸಿ ಏನೋ ಅನ್ನತ್ತಿದ್ದನ. 1 ಕೆಜಿ 2 ಕೆಜಿ ಇಟ್ಟು.
ನೀ ಕಂಡಂತ ಕನಸಲ್ಲ ನನಸಾಗುತ್ತಿರಲಿ, ಈ ಮುಗಿದೋದ ಅಧ್ಯಾಯ ನೆನಪಾಗುತ್ತಿರಲಿ.
ಸಬರ ಕೇಳಾಕವ ಸಬರ.
ಅಟ್ ಕರ ಮಾಡ್ತೀನಿ ಏ.
ಅಯ್ಯೋ ನಿನ್ನ ಧ್ವನಿ ಕೇರ ಯಾರ ಕೋಗಿಲೆನ ಕಲಾಸಕ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೋಗಿಲೆ ಅದು ಕೇಳಿರ್ ಕಲಾಸೆ ಅದ.
ನಾ ಆಡ್ತೇನೆ, ಕರೆ ಕರೆ ಹೇಳ್ತೀನಿ.
15 ದಿವಸ ಬಾಯ್ ನಮ್ಮಮ್ಮ ಯಾರ ನೀನೇ ಹೇಳ ಏನ ಏನೋ ಅನ್ನತ್ತಿದ್ದಿಲ್ಲ.
ನೀ ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ಈ ಮುಗಿದೋದ ಅಧ್ಯಾಯ ನೆನಪಾಗುತ್ತಿರಲಿ.
ಎಲ್ಲಿ ಬಾಯಿ ಹೋತ್ ಸತ್ತನದ. ಏ ಉಪಯೋಗ ಇಲ್ಲ.
ಹೋಗ ನಮ್ಮಮ್ಮ ಕೇಳೋ ಕಾಮೆಂಟ್ ಹೇಳ್ತಾನೆ ನಾ. ಕಾಮೆಂಟ್ ರೀ. ಅಮ್ಮ ಮುಖಂದ ಅಮ್ಮನ ಮಾತಾಡ್ತೀನಿ.
ಕೋಗಿಲೆಗ 15 ದಿವಸ ಏನೋ ಅದಪ್ಪ, 15 ದಿವಸ ಬಾಯಿ ಇರಲ್ಲ ಅಂತ, 15 ದಿವಸ ಬಾಯಿ ಇರ್ತದಂತ ಅದಕ್ಕೆ.
ತಿನ್ನಕ್ಕೆ ಹೋಗಿರ್ತದಂತ.
ಏ ಇಲ್ಲ ಕಣ ಕೇಳ. ಏ ಅಮ್ಮ ಅವು ಸ ಏನಕ್ಕದ ಏನ?
ಬಾಯಿ ಇರೋದಿಲ್ಲ.
15 ದಿವಸ ಇರ್ತದ.
5 ತಿಂಗಳು ಬಾಯಿ ಹೋಗಿರ್ತದೆ ಅದ್ರದ್ದು.
ಹಾಂ, 5 ತಿಂಗಳು ಹೋಗಿರ್ತದ, 5 ತಿಂಗಳು ಇರ್ತದನ.
ಹಾಂ.
ಮತ್ತೆ ಇನ್ನೊಂದು ಮುಂದಿನ ವರ್ಷ ಬಂತಂದ್ರ ಮತ್ತೆ 5 ತಿಂಗಳು ಇರ್ತದ, 5 ತಿಂಗಳು ಇರಲ್ಲ.
ಹ್ಞೂ ಹ್ಞೂ.
ಹಾಂ ಗೊತ್ತಾಯ್ತು ನೋಡಕ್ಕ.
ನಾ ಇಲ್ಲಿ ಬೇರೆ ಮಾತಾಡತ್ತಿದ್ದೀವಿ ಮ್ಯಾಟ್ರ್.
ಹೌದಾ? 5 ತಿಂಗಳು ಬಾಯಿರಲ್ಲ ನೋಡಪ್ಪ ಪಾಪ ಕೋಗಿಲೆ.
ನಾ ಯಾವಾಗ ಚಿಕನ್ ರೆಡಿ ಆಗೈತಿ, ನಾ ಯಾವಾಗ ತಿಂದೇನಿ, ಹೊಟ್ಟೆ ಭಾಳ.
ಯವ್ವ ನಿಂದ ಮಾಡೋದ್ ಮುಂದೆ ಅಟ್ಟ ನಿಂದ ತಿಂಡಿ. ಆಮ್ಯಾಗ ಮುಂದ್ ಇಟ್ರ ಒಂದ್ ನಾಲ್ಕು ಒಂದ್ ಪೀಸ್ ತಿನ್ನ, ಒಂದ್ ಪೀಸ್ ತಿನ್ನಂತೆ ಮುಗೀತ, ಕ್ಲೋಸಪ್ಪೆ ಮುಗೀತೆ ಆತು ಹೋತ.
ಏ ತಿಂತೇನಪ್ಪ ನಾ.
ಎಲ್ಲಿ ತಿಂತಿ ಭಾಳ ತಿಂದಿ ನೋಡ್ಯಂತ. ಅದೇನೋ ಅಂತಾರಲ್ಲ, ಗೊತ್ತಿಲ್ಲ.
ನೀ ಅಡಿಗೆ ಮಾಡಕತ್ತೆ ಅಂದ್ರೆ ಇವತ್ತ ಸೂರ್ಯ ತಪ್ಪುಟ್ಟೇನಪ್ಪ.
ವಾಹ್, ನನ್ನ ಮೇಲೆ ನಂಬಿಕೆ ಇಲ್ಲ.
ನಂಬಿಕೆ ಯಾವತ್ತೂ ಕಳ್ಕೊಂಡು, ಅಡಿಗೆ ಮಾಡೋದ್ ಮುಂದೆ ಕಳ್ಕೊಂಡ್ಬಿಟ್ಟಿನಿ ಫಸ್ಟ್ ಟೈಮ್.
ನಾ ಫಸ್ಟ್ ಟೈಮ್ ಅಡಿಗೆ ಮಾಡಿ ನಂಗೆ ನೆನಪಿಲ್ಲ, ನಿನಗೆ ನೆನಪಿರೋದಿಲ್ಲ.
ಅದೇ.
ಇರ್ ಬಾಯ್ ಮುಚ್ತೇನು ಬೇ.
ಉಪ್ಪು ಹಾಕಂದ್ರ ಸಕ್ಕರೆ ಹಾಕಿ, ಸಕ್ಕರೆ ಹಾಕಂದ್ರ ಉಪ್ಪು ಹಾಕೈತಿ.
ಮಾಡಿ ತೊಳ್ಯಾಕತ್ತ ಹೊಟ್ಟೆಯಾಗ ಜೀವ ಬಂತ.
4 ಗಂಟೆಗೆ ಎದ್ಕ ಸೋದ್ರ.
ಅದೈತ್ರಿ ಅದು. ಮಕ್ಳು ನಿದ್ದೆ ಮಾಡಿ ನೀನು ಹೇಳಕ್ ಬರ್ಲ ಅಂತ ಹೇಳ್ಕೊಂಡ್ ಕುಂಡಿರ್ತಾನೆ.
ಓ ಬ್ರಹ್ಮೆ, ನೀ ಏನೋ ಬಳಸ್ತೀಯ ನನಗ ಅನ್ಸಾತ್. ನೀ ಇವತ್ತೇನು ತಿನ್ಸಾಲ್ ನೀ ಇವತ್ತು. ನೀ ಕುಟಾತಿ ಬೇ.
ಗ್ರೈಂಡರ್ ಚಾ ಯಾಕೋ ಏನೋ ಆಗೈತೆ, ಅದಕ್ಕೆ ಚಲೋ ಇದು ಕೊಬ್ಬರಿ ಬಿದ್ದದ ಅಂತಂದು.
ನನಗೊಬ್ಬಾಕಿ ಚಿಕನ್ ಕೊಟ್ಟಿರ್ತಿದ್ದ ನೋಡ.
ಹೌದನ? ಏನಾಗೈತೆ ಗ್ಯಾಂಡ್ರಕ್ಕ? ಚಾಲೋ ಐತಲ್ಲ.
ಸಣ್ಣ ಆಗತ್ತದ.
ಹೌದು. ಸೊ ಗಾಯ್ಸ್, ಗ್ಯಾಂಡ್ರ ಕೆಟ್ಟತಿ ಗಾಯ್ಸ್. ಈಗ ನಮ್ಮ ಅವ್ವ ಕೈಲ ಕುಟ್ಟಾತಾಳ ಗಾಯ್ಸ್. ಈಗ ನಮ್ಮ ಅಕ್ಕ ಕುಕ್ಕರ್ನಾಗ ತಿರುವಾತಾಳ ಗಾಯ್ಸ್. ಸೊ ಗಾಯ್ಸ್, ನಾ ಇವತ್ತೇನು ಹೇಳಕ್ ಬಂದೇನಂತಂದ್ರ, ಇವತ್ತು ಊಟ ಮಾಡಿ ಸಂಡಾಸ್ ಹೋಗ್ಬೇಕಂತ ಮಾಡೀನಿ ಗಾಯ್ಸ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬಾಯ್.
ಅಣ್ಣ, ನೀರ ಬಂದೋಕದ ಕೆಮ್ಮಕ್ಕ.
ಬಾರಪ್ಪ.
ಅಲ್ಲಿ ಹಾಡು ಹಚ್ಚಾರ, ಡಾನ್ಸ್ ಮಾಡೋದು ನಿನಗಲ್ಲಪ್ಪ.
ಬಾಯ್ ಇಟ್ಟುವ.
ಶೂ ಎದ್ದದ ಎದು ಕೊಡ್ತೀನಿ ಬಾವ, ಎದು ಕೊಡ್ತೀನಿ. ಪೂರ್ತಿ ಮಾಡೋಕ್ಕಾಗಿಲ್ರಿ, ಯಾಕಂದ್ರೆ ನಮ್ಮ ಕ್ಯಾಮ್ರಾಮನ್ ಏನೋ ಹೇಳಕ್ ಬಂದಿದ್ದಂತ ಅರ್ಜೆಂಟ್.
ಏ ಹೋಗಬೇ.
ನಾ ಎಲ್ಲ ರೆಡಿ ಮಾಡ್ಕೊಂಡು ಬಿರಿಯಾನಿ ಎಲ್ಲ ಆದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ಆಮ್ಯಾಗ ಎಲ್ಲ ರೆಡಿ ಆದ್ಮೇಲೆ ತಿನ್ನೋಕ್ ಸಿಗ್ತೀವಿ. ಟಾಟಾ, ಬೈ ಬೈ. ನನಗೆ ಬಿಡ್ತೀನಿ ಅಂತಲ್ಲ.
ಉಳ್ಳಾಗಡ್ಡಿದು ಬೇಡ.
ಅಲ್ಲಿ ತೊಗೊಂಬರಕತ್ತಾರಮ್ಮ.
ಇಲ್ಲಿ ಬೆಂಚೈತಿ ಅಮ್ಮ, ಬಾ.
ಎಲ್ಲ ಹೋಗೋಣ ಸಾರಿ.
ಮತ್ತೇನು?
ನಾನು ಬಿಟ್ಟು ತಿನ್ನಕತ್ತೇನು.
ಹಾಕತ್ತಲ್ಲ ಎಲ್ಲರಿಗೆ.
ಇದು ನನಗೆ ಪೀಸ್ ಕೊಡಂತಿದ್ದ, ನಂಗೆ ಕೊಟ್ಟಿನಿ.
ನೀನು ಕೊಡ್ಬೇಕಲ್ಲ?
ಹ್ಞೂ.
ನೀನು ಕೊಡ್ಬೇಕಿಲ್ಲ ಒಟ್ಟ.
ಬ್ಯಾಡ್ತು. ಯಾವ ಕುತ್ತಿಗೆ ಹಾಕೊಂಬಂದೇನ? ಯಾವ ಕುತ್ತಿಗೆ ಮಾಂಸ?
ಗೊತ್ತಿಲ್ಲಪ್ಪ, ಎಲ್ಲೆಲ್ಲೈತು.
ಕುತ್ತಿಗೆ ಮಾಂಸ ನನ್ನ ಫೇವ್ರೇಟ್ ಅದು ಕುತ್ತಿಗೆ ಮಾಂಸ.
ಎರಡು ದೊಡ್ಡದವ್ರಿ ಅಂತ. ಉಳ್ಳಾಗಡ್ಡಿ.
ನಮ್ಮಮ್ಮ ಬಂದ ಮೂಲಂಗಿ ಹಚ್ಕೊಂಡ್.
ಮೂಲಂಗಿ ನಂದು.
ನೋಡ್ರಿ, ಇಲ್ಲ ಲಾಸ್ಟ್ ಫೈನಲ್ ಎಲ್ಲ ಕೋಳಿ ಗೀಳಿ ಎಲ್ಲ ಹೋಯ್ತು, ಚಿಕನ್ ಆತ.
ಯಾರು ಕುಂದಿರ್ತೇನೆ ಆಮೇಲೆ?
ಇನ್ನು ತಿಂದು ಬಿಡೋದು ಒಂದೇ ಬಾಕಿ ಐತೆ. ಈಗಂತೂ ನಾನು ಬಿಟ್ಟು ತಿನ್ನಾಕತ್ತಾಳ. ಇರ್ಲಿ ಇರ್ಲಿ, ಮಾತು ಬಿಡ್ತೀನಿ. ಇವ್ರು ತಿನ್ನತ್ತಾರ, ನಮ್ಮವನು ತಿನ್ನತ್ತಾಳ, ಅಮ್ಮ ತಿಂತಾಳೆ ಈಗ.
ತಗೊಳ್ಳಿ. ಎಲ್ಲ ಕುಂಡ್ರ.
ಹಾಂ.
ತಗೋಬನ್ನಿ ರೊಟ್ಟಿ ಎಲ್ಲ.
Ready, 3, 2, 1, action.
ಎಷ್ಟು ಬೇಕಾಗ್ತದ?
ಹೊಡ್ರಿ ಅಟ್ರು ಪಟ್ನೆ.
ಓಕೆ, ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ್ರಿ. ಊಟ ಮಾಡಿ.
ಟಾಟಾ, ಬಾಯ್ ಬಾಯ್. ಯಮ್ಮ, ನೀ ಹೇಳ.
ಹಾಂ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಊಟ ಮಾಡ್ತೇವೆ, ಹೊಟ್ಟೆ ಹಸ್ತತಿ.
ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡಿರಿ.
ಫಾಲೋ ಮಾಡ್ರಿ, ಏ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ಟಾಟಾ, ಬಾಯ್ ಬಾಯ್. ಮುಂದಿನ ವಿಡಿಯೋದಾಗ ಸಿಗ್ತೀವಿ.
ಮುಂದಿನ ವಿಡಿಯೋದಾಗ ಸಿಗ್ತೇವೆ. ಟಾಟಾ, ಬಾಯ್ ಬಾಯ್.
ಹಾಂ, ನಮ್ಮಮ್ಮ ಹೇಳ್ಯಾಳ ಅಂದ್ರೆ ಮುಗೀತು. ಮುಂದಿನ ವಿಡಿಯೋದಾಗ ಸಿಕ್ಕೊಂಡ್ರಿ.
ಮ್ಯಾಲ.
ಟಾಟಾ, ಬಾಯ್ ಬಾಯ್. You.